ಎಲ್ರಿಗೂ ನಮಸ್ತೆ. ನಾವಿವಾಗ ಮಂತ್ರಾಲಯ ಹೋಗ್ತಾ ಇದೀವಲ್ವಾ? ಸೊ ಹೋಗ್ತಾ ಟ್ರೈನಲ್ಲಿ ಸುಮ್ಮನೆ ಕುತ್ಕೊಂಡು ನಕ್ಕೊಂಡು ಚಿಟ್ ಚಾಟ್ ಮಾಡ್ಕೊಂಡು ಏನೇನೋ ಮಾತಾಡ್ಕೊಂಡು ಹೋಗೋದ್ರ ಬದಲು ರಾಯರ್ ನಾಮಸ್ಮರಣೆ ಮಾಡ್ತಾ ಹೋಗೋಣ, ಆಯ್ತಾ? ನಾವ್ ಇದ್ ಮಾಡ್ತಾ ಇರೋ ಉದ್ದೇಶ ಯಾರೋ ನೋಡ್ಲಿ ವಿಡಿಯೋ ರೆಕಾರ್ಡ್ ಮಾಡೋಣ ಅನ್ನೋದಲ್ಲ. ವಿಡಿಯೋ ರೆಕಾರ್ಡ್ ಮಾಡ್ತಾ ಇರೋ ಉದ್ದೇಶ ಏನಂದ್ರೆ, ಇವಾಗ ಎಲ್ರು ಹೋಗ್ತಾ ಇರ್ತೀವಿ ಮಂತ್ರಾಲಯಕ್ಕೆ, ಸುಮ್ನೆ ಟೈಮ್ ವೇಸ್ಟ್ ಮಾಡೋದ್ ಬೇಡ. ಹೋಗ್ತಾ ಇದನ್ನ ನೋಡಿ ಒಂದ್ ನಾಲ್ಕು ಜನಕ್ಕಾದ್ರೂ ಪ್ರೇರಣೆ ಆಗ್ಬಹುದು. ಓಕೆ, ನಾವು ಹೋಗ್ತಾ ಸುಮ್ನೆ ಏನೇನೋ ಮಾತಾಡ್ಕೊಂಡು ಹೋಗ್ತೀವಿ, ಕೆಲ್ಸಕ್ಕೆ ಬರೋದು, ಅದ್ರ ಬದಲು ನಾಮಸ್ಮರಣೆ ಆದ್ರೂ ಮಾಡಿದ್ರೆ ಎಷ್ಟೋ ಪುಣ್ಯ ಬರುತ್ತೆ ಅಲ್ವಾ? ಸೊ ಆ ಉದ್ದೇಶದಿಂದ ಮಾಡ್ತಾ ಇರೋದು. ಏನಂತೀರಾ? ಓಕೆ, ಇವಾಗ ನಾವು ಜಯ ಜಯ ವಿವೇ ರಾಘವೇಂದ್ರ ಹೇಳೋಣ, ಓಕೆನಾ? ಜಯ ಜಯ ವಿವೇ ರಾಘವೇಂದ್ರ, ಜಯ ಜಯ ವಿವೇ ರಾಘವೇಂದ್ರ, ಭವ ಭಯನಾಶಕ ರಾಘವೇಂದ್ರ, ತುಂಗಾ ತೀರದ ರಾಘವೇಂದ್ರ, ಮಂಗಳ ಮಹಿಮನೆ ರಾಘವೇಂದ್ರ, ಅಂಗರಹಿತರಿಗೆ ತಿಮ್ಮಣ್ಣನ ಸುತ ಕಂಗಳಿಲ್ಲದವರಿಗೆ ರಾಘವೇಂದ್ರ, ಬೊಮ್ಮ ಮಾರುತಿ ಪ್ರಿಯ ರಾಘವೇಂದ್ರ, ವೆಂಕಟನಾಮಕ ರಾಘವೇಂದ್ರ, ಸಂಕಟಹಾರಕ ರಾಘವೇಂದ್ರ, ವೀಣಾ ಪಂಡಿತ ರಾಘವೇಂದ್ರ, ವೆಂಕಟನಾಮ
3, 2, 1.
ವೆಂಕಟನಾಮಕ ರಾಘವೇಂದ್ರ, ಸಂಕಟಹಾರಕ ರಾಘವೇಂದ್ರ, ವೀಣಾ ಪಂಡಿತ ರಾಘವೇಂದ್ರ, ಗಾನ ವಿಶಾರದ ರಾಘವೇಂದ್ರ, ಸರಸ್ವತಿಪತಿ ರಾಘವೇಂದ್ರ, ಸರಸ್ವತಿ ವಿದ್ಯಾ ಕುಂಭಕೋಣವಾಸ
ರಾಘವೇಂದ್ರ, ರಾಘವೇಂದ್ರ,
ಸುಧೀಂದ್ರ ಶಿಷ್ಯ ರಾಘವೇಂದ್ರ, ಪರಿಮಳ ಪಂಡಿತ ರಾಘವೇಂದ್ರ, ಭಾಷ್ಯಕಾರ ಗುರು ರಾಘವೇಂದ್ರ, ಶಿಷ್ಯರ ವಿದ್ಯೆ ರಾಘವೇಂದ್ರ, ಆಯಾಸದಿಂಬರೆ ರಾಘವೇಂದ್ರ, ಗಂಧವ ತೆಗೆಯಲು
ರಾಘವೇಂದ್ರ,
ಅಗ್ನಿ ಸೂಕ್ತದಿಂ ವಿಪ್ರರು ಲೇಪಿಸೆ ರಾಘವೇಂದ್ರ, ಕ್ಷಿಪ್ರದಿ ಮೈ ಉರಿ ರಾಘವೇಂದ್ರ, ಶರಣು ಹೋಗಲು ರಾಘವೇಂದ್ರ, ವರುಣ ಸೂಕ್ತದಿಂ ಚಂದನವಾಯಿತು ಸುತನಿಗೆ ಮುಂಜಿಯು ರಾಘವೇಂದ್ರ, ಸನ್ಯಾಸಿಯಾಗಲು ರಾಘವೇಂದ್ರ, ಶಾರದಾಜ್ಞೆಯು ರಾಘವೇಂದ್ರ, ಆಶ್ರಮ ಧರಿಸಿದೆ ರಾಘವೇಂದ್ರ, ಪಿಶಾಚಿಯಾಗೆ ಸತಿ ರಾಘವೇಂದ್ರ, ಮೋಕ್ಷವ ಗೈಸಿದ ಚತುಷಷ್ಟಿ ಕಲೆಯಿಂದ ಅತುಳ ಪ್ರಕಾಶನು ಮೊದಲಿನ ಗುರುವು ಯಾದವೇಂದ್ರರು ಅಧಿಕಾರ ನಮ್ಮದು ಅಧಿಕ ತೊಂದರೆ ಕೊಡೆ ಹರಿಯ ಸ್ಮರಿಸಲು ಪರಿಹಾರವಾಯಿತು ಬಡವೆಂಕಣ್ಣಗೆ
ರಾಘವೇಂದ್ರ, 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 ರಾಘವೇಂದ್ರ ರಾಘವೇಂದ್ರ
ಒಡೆಯನ ದಯೆಯಿಂದ ದಿವಾನ ಗಿರಿಬರೆ ದಿವಾನ ದೊರೆಗಳ ಮುಸಲ್ಮಾನ ದೊರೆ ತಟ್ಟೆಲಿ ಭೋಜನ ಬಟ್ಟೆಯ ಮುಚ್ಚಿರೆ ತೀರ್ಥವ ಪ್ರೋಕ್ಷಿಸೆ ತಟ್ಟೆಲಿ ಫಲಪುಷ್ಪ ವಂದಿಸಿದನು ದೊರೆ ಮಾನ್ಯಗಳನ್ನು ಕೊಡೆ ದೊರೆಯ ನೆನಪಿಗೆ ರಾಘವೇಂದ್ರ ಗೋಪುರವಿರಿಸಿದ ರಾಘವೇಂದ್ರ ವೆಂಕಣ್ಣಗೆ ಪೇಳಿ ರಾಘವೇಂದ್ರ ಮಾಧವಾರದಿ ರಾಘವೇಂದ್ರ ಕೆರೇರಿಯ ಮೇಲೆ ರಾಘವೇಂದ್ರ ಕರಿಯ ಶಿಲೆಯೊಳು ರಾಘವೇಂದ್ರ ವೃಂದಾವನ ಮಾಡಿ ರಾಘವೇಂದ್ರ ಉಳಿದ ಶಿಲೆಯೊಳು ರಾಘವೇಂದ್ರ ಮಾರುತಿಯನು ಮಾಡಿ ರಾಘವೇಂದ್ರ ಕೀರುತಿ ಪಡೆದನು ರಾಘವೇಂದ್ರ ಉತ್ತಮ ದಿನದೊಳು ರಾಘವೇಂದ್ರ ಶಿಷ್ಯರಿಗೇಳುತ್ತ ರಾಘವೇಂದ್ರ ದಕ್ಷಿಣ ದ್ವಾರದಿ ರಾಘವೇಂದ್ರ ಆ ಕ್ಷಣ ಹೊಕ್ಕರು ರಾಘವೇಂದ್ರ.
ರಾಘವೇಂದ್ರ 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 ರಾಘವೇಂದ್ರ
ಒಂದು ದಿನ ಶ್ರೀಗಳು ಮದುವೆಗೆ ಶಿಷ್ಯ ಕೇಳೆ ಮೃತ್ತಿಕೆ ಕೊಡಲಾಗಿ ದ್ವಿಜಗೆ ಜಗಲಿಯೊಳು ಬ್ರಹ್ಮ ಪಿಶಾಚವು ಮೃತ್ತಿಕೆ ಬರದಿಂದ ಸುಟ್ಟು ಬೂದಿಯಾಗೆ ಶಿಷ್ಯನ ಮದುವೆಯು ರತ್ನಹಾರ ಬರದಿಂದ ಅಗ್ನಿಯೊಳಿಟ್ಟರು ಹಾರಬೇಕೆನ್ನಲು ಕುಂಡದಿ ತೆಗೆದರು ನೀರಿನವನು ಕೇಳೆ ಮೋಕ್ಷ ಬೇಕೆನ್ನಲು ಮುಕ್ತಿಯ ನಿತ್ತರು ದೇಸಾಯಿ ಒಂದು ದಿನ ಗುರುಗಳ ಕರೆಸಲು ಮಾವಿನ ರಸದೊಳು ಆಡುವ ಮಗು ಬೀಳೆ ಮಗು ಮೃತುವಂದಲು ಅಂದು ಪ್ರಾರ್ಥಿಸಿದರು ರಾಮನ ದಯೆಯಿಂದ ಜೀವನವಿತ್ತರು ಪರಿಜನ ಹರುಷದಿ ತರಳನ ತರೆದರು ಗುರುಗಳ ಕರುಣಿಸಿ ಪ್ರಾಣವನಿತ್ತರು ಒನಕೆ ಚಿಗುರಿಸಿ ವಿಪ್ರರಿಗೆ ಸಿರಿ ಬಂತು ಶಿಷ್ಯನ ಮಗನೊಬ್ಬ ಬಿಸಿಲಲ್ಲಿ ಬಳಲಲು ಶಾಟಿಲಿ ನೆರಳನು ಇಚ್ಛಾ ಭೋಜನ ಜಾತಕ ಬರೆಯಲು 100 ಮನುಜಂಗೆ 300 ಗ್ರಂಥಕ್ಕೆ ಬೃಂದಾವನ ಕೇಳು ಪರಿಪರಿ ರೋಗಹಾರ ಜಯ ಜಯ ಮಂಗಳ ರಾಘವೇಂದ್ರ ನಿತ್ಯಾನಂದದೊಳು ರಾಘವೇಂದ್ರ ಜಯ ಜಯ ವಿವೇ ರಾಘವೇಂದ್ರ ಭವ ಭಯನಾಶಕರ ಜಯ ಜಯ ವಿಠಲದಾಸ ರಾಘವೇಂದ್ರ.
ರಾಘವೇಂದ್ರ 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 ರಾಘವೇಂದ್ರ. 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 ರಾಘವೇಂದ್ರ.
ಶ್ರೀಕೃಷ್ಣಾರ್ಪಣಮಸ್ತು. ಹರೇ ಶ್ರೀನಿವಾಸ.